ಮರದ ಎಲೆ ಬಂಗಾರ ಅಂತ ಕೊಡೋದು ಸುಳ್ಳಾಗುತ್ತೆ.
ಹಾ.
ಮರದ ಎಲೆ ಬಂಗಾರ ಅಂತ ಕೊಡೋದು ಬಹಳ ಸುಳ್ಳಾಗುತ್ತೆ.
ಹಾ.
ಸಾಕ್ಷಾತ್ ಬಂಗಾರ ಕೊಡಬೇಕು, ಹಣವನ್ನು ಕೊಟ್ಟು ಅವ್ರನ್ನ ಸನ್ಮಾನ ಮಾಡಬೇಕು. ನೀವು ಬಂಗಾರದಂಗೆ ಇರಿ, ನಾನು ಸಹಿತ ಹಾಗೆ ಇರ್ತೀನಿ, ಇಬ್ರು ಚೆನ್ನಾಗಿರೋನು ಅಂತ ಹೇಳಿ ಮತ್ತೊಬ್ಬರಿಗೆ ಕೊಟ್ಟು ಭಾವನೆ ಮಾಡಬೇಕು. ಒಂದ್ ರೂಪಾಯಿ ಕೊಡ್ರಿ, ಅದು ಕೊಡಕ್ ಹೋಗಲ್ಲ.
ಹ್ಮ್.
ಒಂದ್ ರೂಪಾಯಿ ಕೊಡ್ಬೇಕು, ಇಲ್ಲ ಅಂದ್ರೆ ಸಾಕ್ಷಾತ್ ಬಂಗಾರ ಒಂದ್ ಸ್ವಲ್ಪ ಸ್ವಲ್ಪ ತುಕಡೆ ತುಕಡೆ, ಇಲ್ಲ ಅಂದ್ರೆ ಬೆಳ್ಳಿ ಹೂ ಸಿಗ್ತಾವ್, ಬೆಳ್ಳಿ ಹೂ ಸಿಗ್ತಾವ್.
ಹಾ.
ಒಂದ್ ಬೆಳ್ಳಿ ಹೂ ಕೊಡ್ರಿ, ಅವ್ರಿಗೂ ಖುಷಿ ಆಗ್ತಾರೆ, ನೀವು ದಾನ ಕೊಟ್ಟಂಗ ಆಗುತ್ತೆ. ಖರೆ ಎಲೆ ಕೊಟ್ರ ಎಲೆ ಮರದ ಮರ ಬಹಳ ಖುಷಿ ಇತ್ತದು, ಅದನ್ನೆಲ್ಲ ಕೇಸರಂಚು ಮಾಡಿಬಿಡ್ತಾನೆ ಇವತ್ತು
ಏಕೆಂದ್ರೆ ಅದು
ಏಕೆಂದ್ರೆ
ಕಳೆದು ಮಾಡಿ. ಅದಕ್ಕಾಗಿ ವನಸ್ಪತಿಯನ್ನ ಕಡಿದು ಮಾಡಿ ಹಿಂಸೆ ಮಾಡೋದಕ್ಕಿಂತ ಬೆಳ್ಳಿ ಹೂವನ್ನ ಕೊಡ್ಬೇಕು, ಬೆಳ್ಳಿ ಹೂ ತರಬೇಕು.
ಕೊಡ್ಲೇಬೇಕು ಮಹಾರಾಜ್ರೆ ಇವತ್ತು ಅದು ಆ ಥರ ಕೊಟ್ಟು ಮಾಡಬೇಕಾಗುತ್ತೆ.
ಅಲ್ಲ, ನಿಮ್ಮ ಪರಂಪರೆ ಐತಿ ಮಾಡ್ತೀವಿ ಅಂತಂದ್ರೆ ಹಿಂಗ್ ಮಾಡಿ
ನಮ್ಮ ಕಡೆ ಇಲ್ಲ, ನಮ್ಮ ನಮ್ಮ ಕಡೆ ಇಲ್ಲ, ಇದು ಈ ಕಡೆ ಇದೆ.
ಮಾಡ್ರಿ, ಹಿಂಗ್ ಮಾಡ್ರಿ, ಇದು ಸತ್ಯ ಐತಿ. ಮನೆ ಮನೆಗೆ ಹೋಗ್ರಿ, ಐವತ್ತು ಭೇಟಿ ಆಗ್ರಿ ಎಲ್ಲಾರ್ದು. ಆ ರಾವಣ ರಾಮ ಗೆದ್ದು ಬಂದಿದ ಅಂತ ಹೇಳ್ರಿ, ಕರೆ ಹಿಂಗ್ ಕೊಡ್ರಿ. ಬಂಗಾರದ ಬದ್ಲಿಗೆ ಈ ಎಲೆ ಬದ್ಲಿಗೆ ಅದೇನು ತೆಗೆ ತಗೊಳ್ಳೋದು, ಒಗೆದು ಬಿಡೋದು ಅದನ್ನ, ಏನ್ ಪ್ರಯೋಜನ ಇಲ್ಲ.
ಹ್ಮ್.
ಅದಕ್ಕೆ ಸಾಕ್ಷಾತ್ ಬಂಗಾರ ಕೊಡ್ರಿ, ಅಂದ್ರೆ ಹಣ ಕೊಡ್ರಿ, ಇಲ್ಲ ಬೆಳ್ಳಿ ಹೂ ಕೊಡ್ರಿ ಅಂತ. ಆಯ್ತು.
ಆಯ್ತು.